ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು A B Mundargi. Bagalkote breaking news. Maharashtra ಮಹಾಮಳೆಯಿಂದ ಕೃಷ್ಣಾ ನದಿಗೆ ಹರಿದು ಬರುತ್ತದೆ ಅಪಾರ ಪ್ರಮಾಣದ ನೀರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚಿಸುತ್ತಿದೆ ಪ್ರವಾಹದ ಆತಂಕ. ಬೆಳಗ್ಗೆಯಿಂದ ಬೋಟ್ ಮೂಲಕ ಜನ, ಜಾನುವಾರು, ಮನೆ ವಸ್ತುಗಳನ್ನು ಶಿಫ್ಟ್ ಮಾಡುತ್ತಿರುವ ಜನರು. ಮುತ್ತೂರ್, ಮೈಗೂರ್, ಕಂಕನವಾಡಿ, ಸೂರ್ಪಾಳಿ ಗ್ರಾಮಗಳ ನಡುಗಡ್ಡೆ ಪ್ರದೇಶದ ಜನರು ಸ್ಥಳಾಂತರ. ಬೋಟಿನಲ್ಲಿ ತುಂಬಿಕೊಂಡು ವಸ್ತು ಜಾನುವಾರು ಸಾಗಿಸುವ ದೃಶ್ಯ ಕಂಕನವಾಡಿ ಗ್ರಾಮದ ಕೃಷ್ಣಾ ನದಿ ದಡದಲ್ಲಿ ನಡೆದ ಘಟನೆ. ಹಿಪ್ಪರಗಿ ಜಲಾಶಯದಿಂದ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ನೀರು ಹೊರಹರಿವು ಹಿನ್ನೆಲೆ ತೋಟದ ಮನೆಗಳಿಗೆ ನೀರು ನುಗ್ಗಿ ಗ್ರಾಮಗಳನ್ನು ಖಾಲಿ ಮಾಡುತ್ತಿರೋ ಜನರು. ಜಮಖಂಡಿ ವಿಭಾಗದಲ್ಲಿ ಎರಡು ಕಾಳಜಿ ಕೇಂದ್ರ ಓಪನ್. ಮೂವತ್ತೆಂಟು ಕುಟುಂಬಗಳ ಪೈಕಿ ಹತ್ತು ಕುಟುಂಬಗಳು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ ಜಿಲ್ಲಾಡಳಿತ. ಜಲಾವೃತಗೊಳ್ಳುವ ಪ್ರದೇಶಗಳಿಗೆ ತೆರಳಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಜನತೆಗೆ ಎಸಿ ಶ್ವೇತಾ ಬಿಡಿಕರ್ ಮನವಿ ಮಾಡಿದ್ದಾರೆ. Ditta Guri news, Bagalkote.
ನಮಸ್ಕಾರ. ಕೃಷ್ಣಾ ಮತ್ತು ಘಟಪ್ರಭಾ ನದಿಗಳ ನೀರಿನ ಹರಿವಿನ ಕುರಿತು ಮಾಹಿತಿಯನ್ನ ನಾನಿವಾಗ ಕೊಡ್ತಾ ಇದ್ದೀನಿ. ತಮಗೆಲ್ಲ ತಿಳಿದಿರುವಂತೆ ಪ್ರತಿದಿನ ನಮಗೆ ಕೃಷ್ಣಾ ನದಿಯ ನೀರಿನ ಮಟ್ಟದ ಬಗ್ಗೆ ಮಾಹಿತಿ ಬರ್ತದೆ. ಇದು ಪ್ರವಾಹದ ಸ್ಥಿತಿಗತಿಯನ್ನ ನಾವು ಅಂದಾಜು ಮಾಡೋದಕ್ಕೆ ಸಹಾಯ ಆಗ್ತದೆ. ಸೊ ಆದ್ದರಿಂದ ಜಮಖಂಡಿ ಉಪವಿಭಾಗದ ಜನರಿಗೆ, ಸಾರ್ವಜನಿಕರಿಗೆ ಈ ಮಾಹಿತಿ ಅತ್ಯಂತ ಅನುಕೂಲವಾಗಿರ್ತದೆ. ಕೊಯ್ನಾ ಡ್ಯಾಮ್ ಇಂದ ಅಂದ್ರೆ ಕೊಯ್ನಾ ಸದ್ಯದ ಪರಿಸ್ಥಿತಿಯಲ್ಲಿ ಕೊಯ್ನಾ ಮತ್ತು ಮಹಾಬಳೇಶ್ವರ ಈ ಪ್ರ ಈ ಪ್ರದೇಶಗಳಲ್ಲಿ ನೀ ಮಳೆಯ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಹೋದ ವಾರ ನೂರ ನಲವತ್ತು ಮಿಲಿಮೀಟರ್ ಇದ್ದಿದ್ದು ಇವಾಗ ಎಂಬತ್ತೆಂಟು ನೂರಕ್ಕೆ ಬಂದಿರ್ತದೆ. ಸೊ ಮಳೆಯ ಪ್ರಮಾಣ ಅಲ್ಲಿ ಕಡಿಮೆ ಆಗಿದೆ. ಇವಾಗ ಕೊಯ್ನಾ ಡ್ಯಾಮ್ನಲ್ಲಿ ಇನ್ಫ್ಲೋ ಏನಿದೆ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂದು, ಡಿಸ್ಚಾರ್ಜ್ ಯಾವುದೇ ರೀತಿ ಆಗಿರೋದಿಲ್ಲ. ಅದರ ನಂತರ ಕಲ್ಲೋಳ್ ಬ್ಯಾರೇಜ್ನಲ್ಲಿ ಇವತ್ತು ನಿನ್ನೆ ಕಂಪೇರ್ ಮಾಡಿದರೆ ಇವತ್ತು ಎಂಬತ್ತೊಂದು ಸಾವಿರದ ಎರಡುನೂರ ಎಂಟು ಟಿ ಎಂ ಸಿ ಔಟ್ಫ್ಲೋ ಜಾಸ್ತಿ ಆಗಿದೆ. ಸೊ ಸುಮಾರು ಇಪ್ಪತ್ತು ಸಾವಿರ ಔಟ್ಫ್ಲೋ ನಮಗೆ ಹೆಚ್ಚಾಗಿರ್ತದೆ. ತದನಂತರ ನಮ್ಮ ವ್ಯಾಪ್ತಿಗೆ ಬರೋದು ಹಿಪ್ಪರಗಿ ಬ್ಯಾರೇಜ್ ಮತ್ತು ಹಿಪ್ಪರಗಿ ಬ್ಯಾರೇಜ್ನಿಂದ ಹಿಂದಿ ಹಿಂದಿನ ಪ್ರದೇಶಗಳಿಗೆ ಬ್ಯಾರೇಜ್ನ ಪೂರ್ತಿ ಭರಣೆ ಭರ್ತಿ ಆಯಿತು ಅಂತಂದ್ರೆ ನಮಗೆ ಫ್ಲಡ್ ಬರುವಂತ ಸಿಚುವೇಶನ್ ಇರ್ತದೆ. ಹಿಪ್ಪರಗಿ ಬ್ಯಾರೇಜ್ ಪಕ್ಕ ರಬಕವಿ ಬನಹಟ್ಟಿ, ಜಮಖಂಡಿ ತಾಲೂಕುಗಳಿಗೆ. ಸೊ ಇಲ್ಲಿ ಈಗ ಐವತ್ತೆಂಟು ಸಾವಿರದ ಅರವತ್ತಾರು, ನಿನ್ನೆ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ನಾವು ಹರಿಬಿಟ್ಟಿದ್ವಿ, ಇವತ್ತು ಐವತ್ತೆಂಟು ಸಾವಿರದ ಅರವತ್ತಾರು ಕ್ಯೂಸೆಕ್ ನೀರನ್ನ ಹರಿಬಿಟ್ಟಿದ್ದೀವಿ. ಸುಮಾರು ನಲವತ್ಮೂರು ಪರ್ಸೆಂಟೇಜ್ ಇದು ಬ್ಯಾರೇಜ್ ತುಂಬಿರ್ತದೆ. ಸೊ ಈ ಬ್ಯಾರೇಜ್ ಹಿಪ್ಪರಗಿ ಬ್ಯಾರೇಜ್ ನಾವು ಸ್ಟ್ಯಾಗ್ನೆಂಟ್ ಆಗಿ ಲೆವೆಲ್ ಅನ್ನ ಸ್ಟ್ಯಾಗ್ನೆಂಟ್ ಇರಿಸ್ಕೊಂಡು ಎಷ್ಟು ನೀರು ಬರ್ತದನೋ ಅಷ್ಟನ್ನೇ ಹರಿಬಿಡ್ತಾ ಇದ್ದೀವಿ. ಸೊ ಇದು ನಂತರದಲ್ಲಿ ಆಲ್ಮಟ್ಟಿಗೆ ಹೋಗ್ತದೆ, ಅಲ್ಲಿಯೂ ಸಹ ಈ ಸದ್ಯ ಯಾವುದು ಸಮಸ್ಯೆಗಳು ಇರೋದಿಲ್ಲ. ಇನ್ನು ಘಟಪ್ರಭಾ ನದಿಗೆ ಸಂಬಂಧಿಸಿದಂತೆ ಹಿಡಕಲ್ ಡ್ಯಾಮ್ದು ಇನ್ಫ್ಲೋ ಇನ್ಫ್ಲೋ ಮತ್ತು ಔಟ್ಫ್ಲೋ ಅಂತ ಹೇಳಿಕೊಳ್ಳುವಂತಹದ್ದೇನು ಇರೋದಿಲ್ಲ. ಈಗ ಇವತ್ತಿನ ಪ್ರಕಾರ ಒಂದ್ ಸಾವಿರದ ಆರುನೂರ ಮೂವತ್ತು ಕ್ಯೂಸೆಕ್ ಮಾತ್ರ ನೀರನ್ನು ಹರಿಬಿಟ್ಟಿದ್ದಾರೆ. ಇದು ಪ್ರವಾಹದ ಯಾವುದೇ ರೀತಿಯಾದಂತಹ ಮುನ್ಸೂಚನೆ ಆಗಿರೋದಿಲ್ಲ. ಆದ್ರೆ ಜನಸಾಮಾನ್ಯರಿಗೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನದಿ ನೀರಿನ ಮಟ್ಟ ಹೆಚ್ಚಾಗಿರೋದ್ರಿಂದ ನದಿ ಪಾತ್ರದಲ್ಲಿರುವಂತಹ ಗ್ರಾಮಗಳು ಸುಮಾರು ಅಂದ್ರೆ ಜಮಖಂಡಿಯಲ್ಲಿ ಒಂದು ಇಪ್ಪತ್ಮೂರು, ಮುಧೋಳ ತಾಲೂಕಿನಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿ ಪಾತ್ರಗಳಲ್ಲಿರುವಂತಹ ಮೂವತ್ತೆಂಟು ಹಳ್ಳಿಗಳ ಜನಸಾಮಾನ್ಯರಿಗೆ ನದಿ ಪಾತ್ರದ ದಂಡೆಗೆ ಯಾರು ಹೋಗಕೂಡದು. ಮಕ್ಕಳಾಗಿರ್ಬೋದು, ಹುಡುಗರಾಗಿರ್ಬೋದು.